ನಮಸ್ಕಾರ. ನಮ್ಮ ಇಂದಿನ ವಿಷಯ ಕ್ರಿಪ್ಟೋಸ್ ಹರಾಜಿಗೆ ಬರಲಿರುವ ಒಂದು ಗುಟ್ಟು. ಜಗತ್ತಿನಲ್ಲಿ ಖ್ಯಾತಿ ಹಾಗೂ ಕುಖ್ಯಾತಿ ಎರಡು ರೀತಿಯಲ್ಲೂ ಗುರುತಿಸಲ್ಪಟ್ಟಿರುವ ಏಜೆನ್ಸಿ ಅಂತ ಹೇಳಿದ್ರೆ ಅಮೆರಿಕದ ಸಿ I A, ಅಂದರೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ, ಕೇಂದ್ರ ಗುಪ್ತಚಾರ ದಳ. ಈ ಸಂಸ್ಥೆಯ ಮುಖ್ಯ ಕಚೇರಿ ವರ್ಜೀನಿಯಾದ ಲ್ಯಾಂಗ್ವೇನಲ್ಲಿ ಇದೆ. ಸಿ I A ಸಂಸ್ಥೆ ತನ್ನ ಹೊಸ ಮುಖ್ಯ ಕಚೇರಿಯನ್ನು ಅಂದರೆ ನ್ಯೂ ಹೆಡ್ ಕ್ವಾರ್ಟರ್ಸ್ ಬಿಲ್ಡಿಂಗ್ನ ಕಟ್ಟಡವನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪೂರ್ಣಗೊಳಿಸಿದಾಗ ಅದನ್ನು ಹೆಚ್ಚು ಕಲಾತ್ಮಕ ಆಗಿಸೋದಕ್ಕೆ ಮತ್ತು ಸಂಸ್ಥೆಯ ಧ್ಯೇಯ ಮತ್ತು ಉದ್ದೇಶಗಳನ್ನ ಸಾರೋದಕ್ಕೆ ಒಂದು ಶಿಲ್ಪಕಲಾಕೃತಿಯನ್ನು ಸ್ಥಾಪಿಸಬೇಕನ್ನುವ ನಿರ್ಧಾರಕ್ಕೆ ಬರುತ್ತೆ. ಇದಕ್ಕಾಗಿ ಒಂದು ಸಮಿತಿಯನ್ನು ರಚಿಸಲಾಗುತ್ತೆ. ಈ ಸಮಿತಿ ಸ್ಥಾಪನೆ ಮಾಡಬೇಕಾಗಿರೋ ಕಲಾಕೃತಿಯೇ ಎರಡೂವರೆ ಲಕ್ಷ ಡಾಲರ್ಗಳ ಮೊತ್ತವನ್ನು ತೆಗೆದಿರಿಸುತ್ತೆ. ಈ ಶಿಲ್ಪಕಲೆಯ ಮುಖ್ಯ ಲಕ್ಷ್ಯಗಳು ಹೇಗಿರಬೇಕಂತ ಒಂದು ವಿವರಣೆಯನ್ನು ನೀಡುತ್ತೆ. ಶಿಲ್ಪಕಲೆಯನ್ನು ನಿರ್ಮಾಣ ಮಾಡಿ ಸ್ಥಾಪಿಸೋದಕ್ಕೆ ಕಲಾವಿದರನ್ನ ಆಹ್ವಾನ ಮಾಡುತ್ತೆ. ಹಲವು ಕಲಾವಿದರನ್ನ ಪರಿಗಣಿಸಿ ಕೊನೆಗೆ ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸ್ಯಾನ್ ಬೋರ್ನ್ ಎನ್ನುವ ಸ್ಥಳೀಯ ಕಲಾವಿದನನ್ನು ಅದು ಕೊನೆಗೆ ಆಯ್ಕೆ ಮಾಡಿ ಆತನಿಗೆ ಕೆಲಸವನ್ನು ಒಪ್ಪಿಸುತ್ತೆ. ಸಿ I A ಕಟ್ಟಡದ ಪ್ರವೇಶ ದ್ವಾರದಲ್ಲಿ ಈ ಸ್ಮಾರಕ ಕಲಾಕೃತಿಯನ್ನು ಈಗ ಸ್ಥಾಪನೆ ಮಾಡಲಾಗೈತೆ. ಈ ಕಲಾಕೃತಿ ಎರಡು ಗ್ರಾನೈಟ್ ಕಲ್ಲುಗಳು, ಎಸ್ ಆಕಾರದಲ್ಲಿರುವ ಹನ್ನೆರಡು ಅಡಿ ಎತ್ತರ ಇಪ್ಪತ್ತಡಿ ಉದ್ದದ ತಾಮ್ರದ ಸುರುಳಿ ಪುಟ ಮತ್ತು ಕಲ್ಲಾಗಿರುವ ಮರವನ್ನು ಹೊಂದಿದೆ, ಅಂದರೆ ಪೆಟ್ರಿಫೈಡ್ ಟ್ರೀನ ಹೊಂದಿದೆ. ಈ ಕಲಾಕೃತಿಯ ಎಲ್ಲ ಭಾಗಗಳು ಭೂಮಿಯಿಂದ ಒಡಮೂಡಿ ಬಂದಿರುವಂತೆ ಕಾಣುವಂತೆ ಸ್ಥಾಪನೆ ಮಾಡಲಾಗೈತೆ. ತಾಮ್ರದ ಸುರುಳಿ ಹಾಳೆಗೆ ಕಲ್ಲಾಗಿ ಮಾರ್ಪಾಟಾಗಿರುವ ಮರದ ದಿಮ್ಮಿ ಆಧಾರವನ್ನು ಒದಗಿಸಿದೆ. ಕಲಾಕೃತಿಯನ್ನು ಕ್ರಿಪ್ಟೋಸ್ ಅಂತ ಕರೆಯಲಾಗಿದೆ. ಗ್ರೀಕ್ ಭಾಷೆಯಲ್ಲಿ ಇದರ ಅರ್ಥ ಅಡಗಿರುವ, ಗುಟ್ಟಾಗಿರುವ, ಗೂಢವಾದಂತ ಆಗುತ್ತೆ. ಈ ಕಲಾಕೃತಿಯನ್ನು ಮೂರು ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂದರ ತೊಂಬತ್ತರಂದು ಸಾರ್ವಜನಿಕರಿಗೆ ಅರ್ಪಣೆ ಮಾಡಲಾಗುತ್ತೆ. ಹೆಸರಿಗೆ ತಕ್ಕಂತೆ ತಾಮ್ರದ ಸುರುಳಿ ಹಾಳೆಯ ಮೇಲೆ ರೋಮನ್ ಲಿಪಿ ಅಕ್ಷರಗಳನ್ನ ಕೊರೆದು ಮೂಡಿಸಲಾಗೈತೆ. ಇದರಲ್ಲಿ ಒಟ್ಟು ಸಾವಿರದ ಏಳ್ನೂರ ಮೂವತ್ತ ಐದು ಅಕ್ಷರಗಳು ಮತ್ತು ಪ್ರಶ್ನಾರ್ಥ ಚಿಹ್ನೆಗಳು ಅಂದರೆ ಕ್ವಶನ್ ಮಾರ್ಕು ಚಿಹ್ನೆಗಳಿದ್ದಾವೆ. ಎಡಭಾಗದಲ್ಲಿ ಎಂಟುನೂರ ಅರವತ್ತೈದು ಅಕ್ಷರಗಳು ಮತ್ತು ಬಲಭಾಗದಲ್ಲಿ ಎಂಟುನೂರ ಅರವತ್ತೇಳು ಅಕ್ಷರಗಳಿದ್ದಾವೆ. ಈ ಅಕ್ಷರಗಳು ನಾಲ್ಕು ಒಗಟು ಅಥವಾ ಸಂದೇಶಗಳನ್ನ ಒಳಗೊಂಡಿದ್ದಾವೆ. ಈ ಒಗಟು ಅಥವಾ ಸಂದೇಶಗಳು ಅಡ್ಡಾದಿಡ್ಡಿಯಾಗಿ ಬರೆದಿರುವ ಅಕ್ಷರಗಳಲ್ಲಿ ಮರೆಯಾಗಿದ್ದಾವೆ. ಈ ಒಗಟುಗಳನ್ನು ಬಿಡಿಸುವ ಸವಾಲನ್ನ ಸಾರ್ವಜನಿಕರಿಗೆ ಬಿಡಲಾಗೈತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜಿಮ್ ಗೆಲ್ಲೋಗ್ಲಿ ಎನ್ನುವ ಒಬ್ಬ ಕಂಪ್ಯೂಟರ್ ವಿಜ್ಞಾನಿ ಗಣಕಗಳ ನೆರವಿನಿಂದ ನಾಲ್ಕರಲ್ಲಿ ಮೂರು ಸಂದೇಶಗಳನ್ನ ಓದಿರೋದಾಗಿ ಘೋಷಣೆ ಮಾಡಿದ್ದ. ಸಿ I A ಮೂಲಗಳು ಇದಕ್ಕಿಂತಲೂ ಒಂದು ವರ್ಷ ಹಿಂದೆನೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡೇವಿಡ್ ಟ್ರಸ್ಟಿನ್ ಅನ್ನುವಾತ ಹಾಳೆಯ ಮೇಲೆ ಅಕ್ಷರಗಳನ್ನ ಬರ್ಕೊಂಡು ಗಣಕಗಳ ನೆರವಿಲ್ಲದೆ ಮೂರು ಅಡಗಿರುವ ಸಂದೇಶಗಳನ್ನ ಬಿಡಿಸಿದ್ದ ಅಂತ ತಿಳಿಸುತ್ತೆ. ಸಿ I A ತನ್ನ ನೌಕರರಲ್ಲಿ ಹಲವರು ಗುಟ್ಟಾಗಿರುವ ಸಂದೇಶಗಳನ್ನ ಬಿಡಿಸಿ ಓದಿದ್ದಾರೆ ಅಂತ ತಿಳಿಸಿದೆ. ಆದರೂ ಕೂಡ ಅವರ ಹೆಸರುಗಳನ್ನ ಅದು ಬಹಿರಂಗಪಡಿಸಿಲ್ಲ.
ಈವರೆಗೆ ಬಿಡಿಸಲಾದ ಮೊದಲ ಒಗಟು ಅಥವಾ ಸಂದೇಶ ಒಂದು ಹಾಡಿನ ಸಾಲಾಗಿದ್ದು ಅದನ್ನು ಕಲಾವಿದ ಶ್ಯಾನ್ ಬೋರ್ನು ರಚಿಸಿದ್ದಾನೆ. ಎರಡನೇ ಒಗಟು ನೆಲದೊಳಗೆ ಹುದುಗಿರುವ ಏನನ್ನು ಸೂಚಿಸುತ್ತದೆ. ಮೂರನೆಯ ಒಗಟು ಪುರಾತತ್ವ ಸಂಶೋಧಕ ಹೋವಾರ್ಡ್ ಕಾರ್ಟರ್ ದಿನಚ ದಿನಚರಿಯಿಂದ ಪಡೆಯಲಾಗಿದೆ. ಅದು ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೆರಡರಂದು ಈಜಿಪ್ಟಿನ ರಾಜ ಟುಟ್ ಸಮಾಧಿಯನ್ನು ತೆಗೆದನ್ನ ಸಮಾಧಿಯನ್ನ ತೆಗೆದ ಸಂಗತಿಯನ್ನ ತಿಳಿಸುತ್ತೆ. ಈವರೆಗೆ ಬಿಡಿಸಲಾಗಿರುವ ಮೂರು ಗೂಢ ಬರವಣಿಗೆಯ ಮೂಲ ಹಾಗೂ ಬಿಡಿಸಿದ ರೂಪಗಳನ್ನ ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ಇದರ ಬಗ್ಗೆ ಹೆಚ್ಚಿನ ವಿವರಗಳು ಬೇಕಂತ ಹೇಳಿದ್ರೆ ಅಂತರ್ಜಾಲದಲ್ಲಿ ಬೇಕಾದಷ್ಟು ಲೇಖನಗಳು ಸಿಗ್ತವೆ, ಅವುಗಳನ್ನ ತಾವು ವಿವರವಾಗಿ ಓದ್ಕೊಳ್ಬಹುದು. ಈವರೆಗೆ ನಾಲ್ಕನೆಯ ಒಗಟು ಅಥವಾ ಸಂದೇಶವನ್ನ ಯಾರಿಂದಲೂ ಬಿಡಿಸಿ ಓದೋದಾಗಿಲ್ಲ. ಇದನ್ನು ಬಿಡಿಸಲು ಬೇಕಾದ ಸುಳಿವುಗಳನ್ನು ಎರಡ್ ಸಾವಿರದ ಆರು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಡಲಾಗುತ್ತೆ. ಶ್ಯಾನ್ ಬೋರ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ the times ಪತ್ರಿಕೆಗೆ ಬರೆದ ಒಂದು ಲೇಖನದಲ್ಲಿ ಈ ಕೆಲವು ಸುಳುವುಗಳನ್ನ ಕೊಡ್ತಾನೆ. ಇದರ ಮುಂದುವರಿಕೆಯಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೊಂದು ಸುಳಿವನ್ನು ಕೂಡ ಕೊಡ್ತಾನೆ. ನಾಲ್ಕನೆಯ ಒಗಟಿನಲ್ಲಿ ತೊಂಬತ್ತೇಳು ಅಕ್ಷರಗಳು ಇರೋದು ಈಗ ಗೊತ್ತಾಗಿದೆ. ಈ ಒಗಟಿನ ಸುಳಿವಿನ ಬಗ್ಗೆ ಕೇಳುವವರು ಹೆಚ್ಚಾಗಿರೋದ್ರಿಂದ ಪ್ರತಿ ಪ್ರಶ್ನೆಗೆ ಐವತ್ತು ಡಾಲರ್ ಶುಲ್ಕವನ್ನು ನಾನು ವಿಧಿಸ್ತಾ ಇದ್ದೀನಿ. ಇದರಿಂದ ನನಗೆ ವಾರ್ಷಿಕವಾಗಿ ನಲವತ್ತು ಸಾವಿರ ಡಾಲರ್ ಆದಾಯ ಬರ್ತಾ ಇದೆ ಅಂತ ಕಲಾವಿದ ಶ್ಯಾನ್ ಬೋರ್ನು ಹೇಳ್ಕೊಂಡಿದ್ದಾನೆ. ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂದ್ರೆ ಈಗ ಒಂದು ವಾರದ ಹಿಂದೆ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆಗೆ ಬರೆದ ಲೇಖನದಲ್ಲಿ ಕಲಾವಿದ ಶ್ಯಾನ್ ಬೋರ್ನು ಈವರೆಗೆ ನಾಲ್ಕನೆಯ ಗುಟ್ಟನ್ನ ಸಂದೇಶವನ್ನ ಯಾರು ಬಿಡಿಸದೇ ಇರೋದ್ರಿಂದ ನವೆಂಬರ್ ಇಪ್ಪತ್ತೊಂದರಂದು ತನ್ನ ಎಂಬತ್ತನೆಯ ಹುಟ್ಟುಹಬ್ಬದ ದಿನ ಅದನ್ನ ಬಿಡಿಸುವ ಕೀಲಿಕೈನ ಹರಾಜಿಗೆ ಹಾಕೋದಾಗಿ ತಿಳಿಸಿದ್ದಾನೆ. ಬೋಸ್ಟನ್ನಲ್ಲಿರುವ ಆರ್ ಆರ್ ಆಕ್ಷನ್ ಹೌಸ್ ಈ ಹರಾಜನ್ನ ನಡೆಸುತ್ತೆ. ನಾಲ್ಕನೆಯ ಸಂದೇಶ ಹರಾಜಿನಲ್ಲಿ ಮೂರರಿಂದ ಐದು ಲಕ್ಷ ಡಾಲರ್ಗಳಿಗೆ ಮಾರಾಟ ಆಗ್ಬೋದು ಅಂತ ಒಂದು ಅಂದಾಜನ್ನ ಮಾಡಲಾಗೈತೆ. ಹರಾಜಿನಲ್ಲಿ ಅತಿ ಹೆಚ್ಚು ಹಣ ಕೂಗಿದವರಿಗೆ ನಾಲ್ಕನೆಯ ಒಗಟು ಇರುವ ಮೂಲ ಹಸ್ತಪ್ರತಿ, ಅದರ ಮುದ್ರಿತ ರೂಪ, ಒಗಟನ್ನು ರಚಿಸಿದ ವಿಧಾನಗಳನ್ನ ಒಳಗೊಂಡ ದಾಖಲೆಗಳು ಸಿಐ ಸಂಸ್ಥೆಯ ನಿರ್ದೇಶಕ ವಿಲಿಯಂ ವೆಬ್ಸ್ಟರ್ನ ಸಹಿಯ ಜೊತೆಗೆ ಸಿಗ್ತವೆ. ಹರಾಜಿನ ಕ್ರಿಯೆ ಅಕ್ಟೋಬರ್ ಹದಿನೇಳರಂದು ಪ್ರಾರಂಭವಾಗಿ ಇಪ್ಪತ್ತು ನವೆಂಬರ್ ಸಂಜೆ ಏಳು ಗಂಟೆಗೆ ಮುಕ್ತಾಯ ಆಗುತ್ತೆ. ಸಿರಿವಂತರಾಗಿದ್ದರೆ ನೀವು ಕೂಡ ಹರಾಜಿನಲ್ಲಿ ಭಾಗವಹಿಸಬಹುದು. ಈ ಹರಾಜಿನಲ್ಲಿ ದಕ್ಕುವ ಹಣದ ಸ್ವಲ್ಪ ಭಾಗ ಅಂಗವಿಕಲರ ಕಲ್ಯಾಣ ಯೋಜನೆಗೆ ಹೋಗುತ್ತೆ. ಆದರೆ ಹರಾಜಿನಲ್ಲಿ ನೀವು ಯಶಸ್ವಿಯಾದರೂ ಕೂಡ ನಿಮಗೆ ಒಗಟನ್ನು ಬಿಡಿಸುವ ಸುಳಿವುಗಳು ದೊಕ್ತವೆ ಹೊರತಾಗಿ ಬಿಡಿಸದ ರೂಪದಲ್ಲಿ ಅನ್ನೋದನ್ನ ನೆನಪಲ್ಲಿಟ್ಕೋಬೇಕು. ನೀವು ಬಹಳ ಜಾಣರಾಗಿದ್ದು ಹರಾಜಿಗೆ ಮೊದಲೇ ಇದನ್ನ ಗೂಢವಾಗಿ ಉಳಿದಿರುವ ನಾಲ್ಕನೇ ಒಗಟನ್ನ ಬಿಡಿಸಿದ್ರು ಕೂಡ ನಿಮಗೆ ಯಾವುದೇ ಬಹುಮಾನ ದಕ್ಕದು ಅನ್ನೋದು ಕೂಡ ನೀವು ನೆನಪಿನಲ್ಲೇ ಇಟ್ಕೊಂಡಿರ್ಬೇಕಾಗುತ್ತೆ. ಹೀಗೆ ಆಧುನಿಕ ಕಾಲದಲ್ಲಿ ಸಿ ಐ ಅಂತ ಒಂದು ಗೂಢಚಾರ, ಗುಪ್ತಚಾರ, ಬೇಹುಗಾರಿಕೆ ಸಂಸ್ಥೆ ಜನರ ಮುಂದೆ ತನ್ನದೇ ಆದಂಥ ಗೂಢಲಿಪಿಯಲ್ಲಿ ಬರೆದ ವಿಚಾರಗಳನ್ನು ಮುಂದಿಟ್ಟಿದೆ. ಅದನ್ನು ಬಿಡಿಸೋದಕ್ಕೆ ಸಾರ್ವಜನಿಕರಿಗೆ ಕರೆ ಕೊಟ್ಟಿದೆ. ಯಾರಾದರೂ ಭಾರತೀಯರು ಆಸಕ್ತರಾಗಿದ್ದರೆ, ಸಮರ್ಥರಾಗಿದ್ದರೆ ಒಂದು ಪ್ರಯತ್ನವನ್ನು ಮಾಡಬಹುದಾಗಿತ್ತು ಅಂತ ನಾವು ಭಾವಿಸಬಹುದು. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಈ ಥರದ ಗೂಢ ಗುಪ್ತ ಲಿಪಿಗಳ ಕುರಿತಾಗಿ ಇನ್ನೂ ಹೆಚ್ಚಿನ ಸಂಗತಿಗಳು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.